ಆ, ಎಲ್ಲರಿಗೂ ನಮಸ್ಕಾರ. ಇದು Nammuru for you YouTube channel. Video ನೋಡೋದಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈಗ ನಾನು ಹೇಳಕ್ ಹೊರಟಿರುವಂತಹ ಈ ಒಂದು ವಿಷಯ ಬಂದು ಪ್ರಯಾಗ್ರಾಜ್ ಅಂದರೆ ಉತ್ತರ ಪ್ರದೇಶದಲ್ಲಿ ನಡೀತಿರುವಂತಹ ಮಹಾ ಕುಂಭಮೇಳದ ಈ ಒಂದು ದುರ್ಘಟನೆಯ ಬಗ್ಗೆ. ಅಂತಂದರೆ ಹದಿನಾರು ದಿನಗಳನ್ನು ನಿಮಗೆ ನಿಮಗೆ ಗೊತ್ತಿರ್ಬೋದು, ಉತ್ತರ ಪ್ರದೇಶದ ಒಂದು ಪ್ರಯಾಗರಾಜನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಆ ಒಂದು ಕುಂಭಮೇಳದಲ್ಲಿ ನಿನ್ನೆ ಮೌನಿ ಅಮಾವಾಸ್ಯೆ ಅನ್ನೋ ದಿನದಲ್ಲಿ ನಿನ್ನೆ ಒಂದು ದುರ್ಘಟನೆ ಸಂಭವಿಸಿದೆ. ಆ ಒಂದು ದುರ್ಘಟನೆ ಆ ಒಂದು ದುರ್ಘಟನೆಯಲ್ಲಿ ಸುಮಾರು ಮೂವತ್ತು ಜನ ಸಾವನ್ನಪ್ಪಿದ್ದಾರೆ. ಆ ಕುಂಭಮೇಳದಲ್ಲಿ ನಿನ್ನೆ ಒಂದೇ ದಿನ ಐದು ಕೋಟಿ ಜನರು ಬರ್ತಾರೆ. ಯಾಕೆ ಬರ್ತಾರೆ? ಒಂದೇ ದಿನ ಐದು ಕೋಟಿ ಜನರು ಎಲ್ಲಿಂದ ಬರ್ತಾರೆ? ಅದಕ್ಕೆ ಕಾರಣ ಇಷ್ಟೇ, ಗಂಗಾ ನದಿ ಏನಾಗಿರುತ್ತೆ, ಆ ಒಂದು ಮಾಘ ಮಾಸದಲ್ಲಿ, ಆ ಒಂದು ಮಾಘ ಮಾಸ ಅಂತ, ಆ ಒಂದು ಮಾಘ ಮಾಸದಲ್ಲಿ ಗಂಗಾ ನದಿ ಅಮೃತವಾಗಿ ಬದಲಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆ ಒಂದು ನಂಬಿಕೆ ಸೊ ಅದರಿಂದ ಐದು ಕೋಟಿ ಜನ ಒಂದೇ ದಿನ ಬರ್ತಾರೆ. ಆ ಬಂದಂಥ ಸಂದರ್ಭದಲ್ಲಿ ಈ ರೀತಿ ದುರ್ಘಟನೆ ನಡೆಯುತ್ತೆ. ಆ ಒಂದು ಮೌನಿ ಅಮಾವಾಸ್ಯೆ ದಿನ ಆ ಒಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆದ್ದರಿಂದ ಸುಮಾರು ಜನ ಅಲ್ಲಿ ಬಂದರು. ಸೊ ಕುಂಭಮೇಳದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಿನ್ನೆ ನಡೆದಿರುವಂಥದ್ದು ಮೂವತ್ತು ಜನ ಸತ್ತಿದ್ದಾರೆ ಅಂತ ನಿನ್ನೆ ಇದೆ. ಆದರೆ ನಿಜವಾಗಿಯೂ ಕುಂಭಮೇಳದಲ್ಲಿ ಸತ್ತಿರುವಂತಹ ಜನ ಒಂಬೈನೂರ ಐವತ್ತೈದು ಜನ. ಹೇಗೆ ಅಂತ ನಾನು ಹೇಳ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಇದು ಸಾವಿರದ ಒಂಬೈನೂರ ಐವತ್ನಾಲ್ಕರ ಪ್ರಯಾಗ್ರಾಜ್ನಲ್ಲಿ ನಡೀತಿದಂತಹ ಆ ಇದೇ ದಿನ, ಮೌನಿ ಅಮಾವಾಸ್ಯೆ ದಿನ, ಫೆಬ್ರವರಿ ಮೂರು. ಈ ಒಂದು ಪ್ರಯಾಗ್ರಾಜು ಸ್ವತಂತ್ರ ಭಾರತದ ಮೊದಲ ಕುಂಭಮೇಳ ಇದೊಂದಾಗಿತ್ತು. ಸೊ ಇದು ಇದು ಪ್ರಯಾಗ್ರಾಜ್ಗೆ ಆಗ ಇದ್ದಂಥ ಆಗ ಇದ್ದಂಥ ಒಂದು ಹೆಸರು ಬಂದು ಅಲಹಾಬಾದ್. ಮೌನಿ ಅಮಾವಾಸ್ಯೆಯ ದಿನ ಒಂದು ಸುಮಾರು ನಲವತ್ತೈವತ್ತು ಲಕ್ಷ ಜನ ಅಂದಾಜಾಗಿ ಬಂದಿರ್ತಾರೆ. ಯಾಕೆ ಬಂದಿರ್ತಾರೆ ಅಂದರೆ, ಸೊ ಒಂದು ಆವಾಗ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರು, ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಕೂಡ ಈ ಒಂದು ಕುಂಭಮೇಳಕ್ಕೆ ಆಗಮಿಸಿರ್ತಾರೆ. ಆ ಒಂದು ನಲವತ್ತು ಐವತ್ತು ಲಕ್ಷ ಜನ ಒಂದೇ ಸಲ ನುಗ್ತಾರೆ. ಪೊಲೀಸರಿಗೆ ಆ ಒಂದು ನಲವತ್ತೈವತ್ತು ಲಕ್ಷ ಜನನ ನಿಯಂತ್ರಿಸೋಕ್ಕೆ ಆಗಲ್ಲ. ಸೊ ಏಕಾಮುಖಿ ರಸ್ತೆಯಲ್ಲಿ ಏಕಾಏಕಿ ಎರಡೂ ಕಡೆಯಿಂದ ಜನರು ಸಂಚಾರ ಏನಾಗ್ಬಿಡುತ್ತೆ, ಒಂದೇ ಸಲ ಬಂದ್ಬಿಡುತ್ತೆ. ಆಗ ಸ್ನಾನಕ್ಕೆ ಬಂದವರು ಸ್ನಾನ ಮುಗಿಸಿಕೊಂಡು ಹಿಂದಿರುಗಿ ಹೋಗುವವರು ಒಂದೇ ರಸ್ತೆಯಲ್ಲಿ ಧಾವಿಸಿದಾಗ ಒಂದು ನೂಕು ನುಗ್ಗಲು ಮತ್ತು ಏನಿದೆ ಕಾಲು ತುಳಿತ ಏನಿದೆ ಅದೆಲ್ಲ ಸಂಭವಿಸಿ ಆ ಒಂದು ಪ್ರಯಾಗ್ರಾಜ್ನಲ್ಲಿ ಸುಮಾರು ಎಂಟುನೂರಕ್ಕೂ ಹೆಚ್ಚು ಜನ ಸಾಯ್ತಾರೆ. ವಿಚಾರ ಈ ವಿಚಾರ ಎಲ್ಲ ಮಾಧ್ಯಮಗಳಲ್ಲೂ ಹೊರಹಾಕಿತ್ತು. ಆದರೆ ನಂತರದಲ್ಲಿ ನೆಕ್ಸ್ಟು ಬಹಿರಂಗವಾಗಿ ಈ ಒಂದು ಎಂಟುನೂರಕ್ಕೂ ಹೆಚ್ಚು ಜನ ಒಂದು ಸಾಯ್ತಾರೆ. ಸೊ ಎರಡನೇದಾಗಿ ಬರೋದು ಸಾಧು ಬೆಳ್ಳಿ ನಾಣ್ಯ ಎಸೆದಾಗ. ಇದು ಎರಡು ಸಾವಿರದ ಮೂರು ಆಗಸ್ಟ್ ಇಪ್ಪತ್ತೇಳು, ಅಂದರೆ ಮಹಾರಾಷ್ಟ್ರದ ನಾಸಿಕ್ನಲ್ಲಿ ನಡೆಯುತ್ತೆ. ಮಹಾರಾಷ್ಟ್ರದಲ್ಲಿ ನಾಸಿಕ್ನಲ್ಲಿ ಕುಂಭಮೇಳ ಆಯೋಜಿಸಿರ್ತಾರೆ ಆಯೋಜಿಸಿರ್ತಾರೆ. ಅಲ್ಲಿ ರಾಮಕುಂಡ ಎನ್ನುವರ ಕಡೆಗೆ ಯಾತ್ರಿ ಯಾತ್ರಾರ್ಥಿಗಳು ಬ್ಯಾರಿಗೇಡ್ ಹಾಕಿರ್ತಾರೆ. ನಂತರ ಕೆಲವು ಹೊತ್ತು ನಿಲ್ಲಿಸಲಾಗಿರ್ತದೆ. ಈ ಕಿರಿದಾದ ಒಂದು ಚಿಕ್ಕ ರಸ್ತೆಯಲ್ಲಿ ಮೂವತ್ತು ಸಾವಿರ ಭಕ್ತರು. ಅಷ್ಟರಲ್ಲಿ ಸಾಧು ಒಬ್ಬ ಬೆಳ್ಳಿ ನಾಣ್ಯಗಳನ್ನು ಮೇಲೆ ಕೆಸಿತಾರೆ. ಅದನ್ನು ಹಿಡಿಯೋದಕ್ಕೋಸ್ಕರ ಮುನ್ನುಗ್ಗಿದ ಜನರು ಪರಸ್ಪರ ಕಾಲಿಗೆ ಸಿಲುಕಿ ಈ ಒಂದು ದುರ್ಘಟನೆಯಲ್ಲಿ ಮೂವತ್ತ ಒಂಬತ್ತು ಭಕ್ತರು ಸಾಯ್ತಾರೆ. ಎಷ್ಟು ಹೇಳಿ? ಮೂವತ್ತ ಒಂಬತ್ತು ಭಕ್ತರು. ಈ ಸಂದರ್ಭದಲ್ಲಿ ಕೆಲವರ ನಡುವೆ ಮಾರಾಮಾರಿಯು ಅಂದರೆ ಜಗಳ ಕೂಡ ಆಯಿತು, ಹೊಡೆದಾಟ ಕೂಡ ಆಯಿತು. ಸೊ ನೆಕ್ಸ್ಟು ಮೂರನೇದು ಎರಡು ಸಾವಿರದ ಹದಿಮೂರು ಫೆಬ್ರವರಿ ಹತ್ತು ಪ್ರಯಾಗರಾಜ್ನಲ್ಲೇ ಅದೇ ಮೌನಿ ಅಮಾವಾಸ್ಯೆಯ ದಿನ, ಸಾರಿ ಒಂದು ರೈಲು ಏನಿದೆ ಪ್ಲ್ಯಾಟ್ಫಾರ್ಮ್ ಪ್ರಯಾಗ್ರಾಜ್ ಜಂಕ್ಷನಲ್ಲಿ ಟ್ರೈನ್ಗಳು ಓಡಾಡುತ್ತೆ. ಸೊ ಆ ಟ್ರೈನು ಏನಿದೆ ಆ ಒಂದು ಸುಮಾರು ಪ್ಲ್ಯಾಟ್ಫಾರ್ಮ್ನಲ್ಲಿ ತುಂಬ ಜನ ಸೇರಿರ್ತಾರೆ. ಪ್ಲ್ಯಾಟ್ಫಾರ್ಮ್ ಮೂರಕ್ಕೆ ಬರಬೇಕಾಗಿರುವಂತಹ ರೈಲು ಪ್ಲ್ಯಾಟ್ಫಾರ್ಮ್ ಆರಕ್ಕೆ ಬರುತ್ತೆ ಅಂತ ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ. ಈ ಒಂದು ಅನೌನ್ಸ್ಮೆಂಟ್ ಕೇಳಿದಂತಹ ಜನ ಏನು ಮಾಡ್ತಾರೆ, ಪ್ಲ್ಯಾಟ್ಫಾರ್ಮ್ ಆರಕ್ಕೆ ತುಂಬ ಜನ ನುಗ್ಗಿಬಿಡ್ತಾರೆ. ಸೊ ಈ ಒಂದು ನುಗ್ಗಿದಂಥ ಕ್ಷಣದಲ್ಲಿ ತುಂಬ ಜನ ಈ ಒಂದು ಏನಿದೆ ಕಾಲು ತುಳಿತಕ್ಕೆ ಒಂದು ಏನಿದೆ ಈ ಒಂದು ನಡೆದಂತಹ ಒಂದು ದಾರಿಲಿ ಕಿರ್ಚಾಟಗಳು, ಹೊಡೆದಾಟಗಳು, ಕಾಲು ತುಳಿತಗಳು, ನೋವಿಂದ ಅಳುತ್ತಿರುವಂತಹ ಜನ ಒಂದು ಸಾಯ್ತಾರೆ. ಸೊ ಏನಿದೆ ಇದರಲ್ಲಿ ಕೆಲವರು ಮುನ್ನುಗ್ಗಿದಾಗ ಪೊಲೀಸರ ಲಾಠಿ ಬೀಸಿದಾಗ ಆಗ ಕಾಲು ತುಳಿತ ಸಂಭವಿಸ್ತದೆ. ನೆಕ್ಸ್ಟು ತುಂಬ ಜನ ನಮ್ಮನ್ನು ಕಾಪಾಡಿ, ನಮ್ಮನ್ನು ಕಾಪಾಡಿ ಎಂದು ತುಂಬ ಜನ ಕೂಗಾಕ್ತಾರೆ. ಆಗ ಅಲ್ಲೊಬ್ಬಳು ಬಿಹಾರಿ ತರುಣಿ ನನ್ನ ತಂದೆಯನ್ನು ಹುಡುಕಿ ಕೊಡಿ ಪ್ಲೀಸ್ ಅಂತ ತುಂಬಾ ಕಿರ್ಚಾಡ್ತಾಳೆ. ಆದರೆ ಅಲ್ಲಿ ತುಂಬ ನಡೆದಂಥ ಒಂದು ದುರ್ಘಟನೆ ಆಗಿತ್ತು. ನೆಕ್ಸ್ಟು ನೆಕ್ಸ್ಟ್ ಬರೆಯುವಂಥದ್ದೇ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತಾರು ಏಪ್ರಿಲ್ ಹದಿನಾಲ್ಕು ಹರಿದ್ವಾರದಲ್ಲಿ ನಡೆಯುತ್ತೆ. ಈ ಒಂದು ಹರಿದ್ವಾರದಲ್ಲಿ ಸುಮಾರು ಐವತ್ತು ಜನ ಸಾಯ್ತಾರೆ. ಇದು ಹೇಗೆ ಅಂದರೆ ನೋಡಿ, ಆ ದಿನ ಒಂದು ಕುಂಭಮೇಳಕ್ಕೆ ತೆರೆ ಬೀಳುತ್ತಿದ್ದಂಥ ಒಂದು ಹೊತ್ತು, ಅಂದರೆ ಬೆಳ್ಳಂಬೆಳಗ್ಗೆ ಭಾರೀ ಸಂಖ್ಯೆಯಲ್ಲಿ ಅಂದರೆ ತುಂಬ ಜನ ಭಕ್ತರ ಪುಣ್ಯ ಸ್ನಾನಕ್ಕಾಗಿ ಗಂಗಾ ತಟಕ್ಕೆ ಬಂದಿರ್ತಾರೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ವೀರ ಬಹದ್ದೂರ್ ಸಿಂಗ್ ಅಲ್ಲದೆ ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಸ್ನಾನ ಮಾಡಲು ಅಲ್ಲಿ ಹೋಗಿರ್ತಾರೆ. ಸೊ ಹರಿದ್ವಾರದಲ್ಲಿ ಸಹ ಬಹುಮುಖ್ಯ ಒಂದು ಕೇಂದ್ರ ಹಾರ್ಕಿ ಪೌಡಿ ತಲುಪಿದ. ನೆಕ್ಸ್ಟ್ ಮುಕ್ಕಾಲು ತಾಸಿನ ಸ್ನಾನ ಮುಗಿಯಿತು. ಸೇತುವೆ ಮೇಲಿದ್ದ ಗೇಟನ್ನು ಏನನ್ನು ಮಾಡ್ತಾರೆ, ತೆಗಿತಾರೆ. ಸೊ ಪ್ರವಾಹದಿಂದ ಹರಿದು ಬಂದ ಜನರು ಒಬ್ಬರ ಮೇಲೊಬ್ಬರು ಬಿದ್ದು ಒದ್ದಾಡಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು, ಮಕ್ಕಳು ಉಸಿರುಗಟ್ಟಿ ಸಾಯ್ತಾರೆ.
ಸೊ ಸ್ನೇಹಿತರೆ, ನಂಬಿಕೆ ಇರಲಿ, ಆದರೆ ಮೂಢನಂಬಿಕೆ ಬೇಡ. Thank you for watching.